ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಮೀನಾಗೆ 2 ಲಕ್ಷ ರೂಪಾಯಿ ಆರ್ಡರ್ ಸಿಕ್ಕಿರ್ತೈತಲ್ಲ, ಅದು ಸೂರ್ಯನೇ ತುಂಬಾ ಖುಷಿಯಾಗ್ಬಿಟ್ಟು ಅವನ್ನ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ಆಗ ಇದು ಮನೆ ರೀ, ಸುಮ್ಮನೆ ಇರ್ರಿ, ಯಾರಾದರೂ ನೋಡ್ತಾರೆ ಅಂತ ಮೀನಾ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತು, ಏನು ಇಷ್ಟೊಂದು ಖುಷಿಯಾಗಿದೆ, ಏನಾಯ್ತಮ್ಮ ಮೀನಾ ಅಂತ ಕೇಳಿದಾಗ, ಅಪ್ಪ ಮೀನನಿಗೆ 2 ಲಕ್ಷ ರೂಪಾಯಿದು ಆರ್ಡರ್ ಸಿಕ್ಕಿದೆಯಪ್ಪ ಡೆಕೋರೇಷನ್ ಮಾಡೋದು ಅಂತ ಹೇಳ್ಬಿಟ್ಟಾಗ ರಂಗನಾಥ್ ಅವರು ತುಂಬಾ ಖುಷಿ ಪಡ್ತಾರೆ. ಅಲ್ಲಿಗೆ ಮನೋಜ ಬಂದು, ಬರೀ 2 ಲಕ್ಷ ರೂಪಾಯಿಗೆ ಹಿಂಗೆ ಮಾಡ್ತಾನೆ ನೋಡಪ್ಪ, ಈ ಪೆಂಗೆ ಹೆಂಗೆ ಮಾತಾಡ್ತಾನೆ, ಈಗ ದುಡ್ಡು ನೋಡ್ತಾ ಇದ್ದಾನಲ್ವ, ಅದಕ್ಕೆ 2 ಲಕ್ಷ ರೂಪಾಯಿ ಬರೀ ಹಣ ಆಗಿದೆ. ಪಾರ್ಕಲ್ಲಿ ಕಡಲೆ ಬೀಜ ತಿನ್ಕೊತ ಕುಂತಿದ್ನಲ್ಲ, ಅವಾಗ ಹೇಳ್ಬೇಕಿತ್ತು ಇದನ್ನೆಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿಗೆ ಸಿಟ್ಟು ಬಂದು, ಮನೋಜ್ ನಿಮಗೆ ಸುಮ್ಮನೆ ಇರೋಕ್ಕಾಗಲ್ವಾ, ಬೇಡದೇ ಇರೋ ವಿಷಯನ ನೀವೆಲ್ಲ ಯಾಕೆ ತೊಗೊತೀರಾ ಅಂತ ಹೇಳ್ಬಿಟ್ಟು ಬೈತಾಳೆ. ಅಲ್ಲಿಗೆ ಶಾಂತಿ ಬಂದುಬಿಟ್ಟು, ಆಯ್ತಾಯ್ತು ಇದೇನು ದೊಡ್ಡ ವಿಷಯ ಅಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ಇದು ನನಗೆ ದೊಡ್ಡ ವಿಷಯನೇ ಅತ್ತೆ ಅಂತೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಎಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಶಾಂತಿ ಬಂದುಬಿಟ್ಟು ವಿಶಾಲಾಕ್ಷಿಗೆ ಫೋನ್ ಹಚ್ಚಿ ಹೇಳ್ತಾಳೆ, ಈ ರೀತಿ ಅವಳಿಗೇನೋ ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತಲ್ವಾ, ತುಂಬಾ ಖುಷಿ ಪಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಅದು ಆರ್ಡ್ರನ್ನೆಲ್ಲ ಕೊಟ್ಟಿರೋದೇ ನಾನು, ಅವಳನ್ನ ಸಿಕ್ಕಾಕ್ಸೋದಕ್ಕೆ ಆ ರೀತಿ ಐಡಿಯಾ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳ್ಬಿಟ್ಟು ಶಾಂತಿ ತುಂಬಾ ಖುಷಿ ಪಡ್ತಾಳೆ. ಹಾಗಾದರೆ ಏನದು ಐಡಿಯಾ ಅಂತ ಕೇಳಿದಾಗ, ಅದೆಲ್ಲ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ ಬಿಡಿ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಫೋನ್ ಕಟ್ ಮಾಡ್ತಾಳೆ. ಹಾಗಾದರೆ ಇವಳು ಮನಸ್ಸಲ್ಲೇ ಅಂದ್ಕೊತಿರ್ತಾಳೆ, ಇವಳನ್ನ ಏನಾದರೂ ಎತ್ತಂಗಡಿ ಮಾಡೋಕ್ಕೆ ಏನೋ ಒಂದು ವಿಷಯ ಐಡಿಯಾ ಮಾಡಿದ್ದಾಳೆ ವಿಶಾಲಾಕ್ಷಿ ಅವರು ಅಂತ ಹೇಳಿಬಿಟ್ಟು ಶಾಂತಿ ಮೀನನ್ನ ಕರೆದ್ಬಿಟ್ಟು ಹೂಕೋಸನ್ನು ತೊಗೊಂಡು ಹೋಗಿ ಚೆನ್ನಾಗಿ ಪ್ರೇ ಮಾಡ್ಕೊಂಡು ಬಾ ಅಂತ ಹೇಳ್ಬಿಡ್ತಾರೆ. ಆಗ ಸೂರ್ಯ, ಏನಪ್ಪ ಇದು ಸಕ್ಕರೆ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ಮೀನನ ಹತ್ರ ಅಂತ ಹೇಳ್ತಾನೆ. ರಂಗನಾಥ್ ಅವರು, ಅವ್ರು ಚೆನ್ನಾಗಿ ಮಾತಾಡಿದ್ರೆ ನಮಗೆ ತಾನೇ ಒಳ್ಳೇದು, ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಪ್ಪ ಇದರಲ್ಲಿ ಏನೋ ಇದೆ ವಿಷಯ ಅಂತ ಹೇಳ್ಬಿಟ್ಟು ಅವನಿಗೆ ಅನುಮಾನ ಬರುತ್ತೆ ಸೂರ್ಯನಿಗೆ. ಆಗ ಈ ಕಡೆ ಏನು ತುಂಬಾ ಖುಷಿಯಾಗಿರ್ತಾಳೆ. ಹಾಗೆ ರವಿ ಕೂಡ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ, ರವಿ ನಿಮ್ಮ ಹೋಟ್ಲಿನಿಂದ ಒಳ್ಳೆ ಊಟ ತೊಗೊಂಡು ಬಾರು ಅಂತ ಹೇಳ್ಬಿಟ್ಟು ಶಾಂತಿ ಫೋನ್ ಮಾಡಿಬಿಟ್ಟು ರವಿಗೆ ಹೇಳಿರ್ತಾಳೆ. ಈ ಕಡೆ ಮೀನಾ ತಾನು ಡೆಕೋರೇಷನಿಗೆ 1 ಲಕ್ಷ ರೂಪಾಯಿ ಹಣ ಬೇಕಾಗಿರುತ್ತೆ. ಹಾಗಾಗಿ ಅವರು ಬೇರೆಯವ್ರ ಹತ್ರ ಕೇಳೋಕ್ಕೆ ಹೋಗ್ತಾ ಇರ್ತಾಳೆ. ಆಗ ಮಂಜ ಬಂದು ಬಾ ಇಲ್ಲೇನು ಅಂತ ಹೇಳ್ತಾರೆ. ಅವನು ಕೂಡ ನನಗೆ ಇಲ್ಲಿ ಆರ್ಡ್ರ್ ಇತ್ತು ಅದಕ್ಕೆ ಬಂದಿದ್ನೆ ಅಕ್ಕ ಅಂತ ಹೇಳ್ತಾರೆ. ಆಗ ಅಲ್ಲೊಬ್ಬರು ಮೀನನಿಗೆ ಒಬ್ಬರು ಅಡ್ರೆಸ್ ಕೊಡ್ತಾರೆ. ಇವ್ರು ಹೋಗಮ್ಮ, ಅವರು ತುಂಬ ಒಳ್ಳೆಯವರು, ನಿನಗೆ ಸಾಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದಕ್ಕೆ ಅಲ್ಲಿಗೆ ಹೊಂಟ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಂಜನ ಹತ್ರ ಹೇಳ್ತಾಳೆ. ಆಗ ಮಂಜ ಬಾ ಅಕ್ಕ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಅಲ್ಲಿಗೆ ಹೋಗ್ತಾರೆ. ನನಗೆ ಆ ಸಾಲ ಬೇಕಾಗಿತ್ತು 1 ಲಕ್ಷ ರೂಪಾಯಿ, ಡೆಕೋರೇಷನ್ ಹಣ ಬಂದ ತಕ್ಷಣ ನಿಮಗೆ ತೀರಿಸ್ತೀನಿ ಅಂದ ತಕ್ಷಣ ಆ ಮನುಷ್ಯ ತುಂಬಾ ಒಳ್ಳೆಯನಿರ್ತಾನೆ. ಹಾಗಾಗಿ 1 ಲಕ್ಷ ರೂಪಾಯಿ ಹಣನ ಇವಳಿಗೆ ಕೊಟ್ಬಿಡ್ತಾನೆ. ಹಾಗಾಗಿ ಆವಾಗ ಶ್ರುತಿ ಫೋನ್ ಹಚ್ಚಿದಾಗ, ಏನು ಶ್ರುತಿ ನೀನು, ಏನು ಮೀನಾ ಅವರೇ ನೀನು ನಮ್ಮ ಹತ್ರ ಹಣ ಕೇಳೋದು ಅಲ್ಲ ಶ್ರುತಿ, ಪದೇ ಪದೇ ನಿಮ್ಮ ಹತ್ರನೇ ಹಣ ಕೇಳೋಕ್ಕೆ ಒಂಥರ ಆಯಿತು, ಅದಕ್ಕೆ ಈ ರೀತಿ ಮಾಡಿದೆ ಅಂತೇಳಿ. ಅವ್ರೇನಾದರೂ ಕೊಡಲಿಲ್ಲ ಅಂದರೆ ನೇರವಾಗಿ ನೀವು ನನ್ನ ಹತ್ರನೇ ಕೇಳಬೇಕು ಅಂತೇಳ್ಬಿಟ್ಟು ಶ್ರುತಿ ಫೋನ್ ಹಚ್ಚಿ ಹೇಳ್ತಿರ್ತಾಳೆ. ಆಯಿತು ಶ್ರುತಿ ಅಂಥೇಳಿ ಫೋನ್ ಇಟ್ಟಾಗ ಅವಳು 1 ಲಕ್ಷ ರೂಪಾಯಿನ ತೊಗೊಂಡು ಬಂದುಬಿಟ್ಟು ಒಂದು ಕಲ್ಯಾಣ ಮಂಟಪಕ್ಕೆ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾಳೆ. ಮತ್ತು ಅಲ್ಲಿ ಮತ್ತು ಅವ್ರ ಕೆಲಸ ಮಗ ಆದವ್ರನ್ನೂ ಕರ್ಕೊಂಡು ಹೋಗಿರ್ತಾಳೆ ಅಲ್ವಾ. ಎಲ್ಲ ಡೆಕೋರೇಷನ್ ಆದಮೇಲೆ ಮತ್ತು ಮದುವೆ ಕೂಡ ಮುಗಿದೋದ್ಮೇಲೆ ಆ ಮ್ಯಾನೇಜರ್ ಇವಳಿಗೆ ಮೋಸ ಮಾಡಿಬಿಡ್ತಾನೆ. ಇಲ್ಲ ನೀನು ಅಲ್ಲೇ ಹಣ ತೊಗೊಂಡಿದ್ದೀಯ, ಹಣ ತೊಗೊಂಡು ಸುಳ್ಳು ಹೇಳ್ತೀಯ ಅಂತ ಹೇಳ್ಬಿಟ್ಟು ಒಂದು ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡಿರ್ತಾರೆ. ಅವ್ರಿಗೆ ಇಷ್ಟ ಬಂದ ಹಾಗೆ ಅವರು ಮ್ಯಾನೇಜರು ಬರ್ಕೊಂಡಿಟ್ಟಿರ್ತಾರೆ. ಅದು ಮೀನನಿಗೆ ಗೊತ್ತಾಗಿರೋದಿಲ್ಲ.
ಹಾಗಾಗಿ ಅವಳು ನೀನು ಹಣ ಇಸ್ಕೊಂಡಿದೀಯಾ ಅಂತ ಹೇಳಿಬಿಟ್ಟು ಇವಳನ್ನ ಹೊರಗೆ ಕಳಿಸ್ಬಿಡ್ತಾರೆ. ಇವಳು ನಾನು ಇಸ್ಕೊಂಡಿಲ್ಲ ಸರ್ ಪ್ಲೀಸ್, ನನಗೇನು ಲಾಭ ಬೇಡ, ನಾ ಇಸ್ಕೊಂಡಿರೋ 1 ಲಕ್ಷ ರೂಪಾಯಿ ಸಾಲ ಮಾಡಿದ್ದೀನಿ, ಅಷ್ಟೊಂದು ಕೊಡಿ, ಇಲ್ಲಿ ಕೆಲಸಗಾರರಿಗೆ ಕೊಡಬೇಕು, ಅಷ್ಟೇ ಕೊಡಿ ಸಾಕು ಅಂತ ಹೇಳಿದ್ರು. ಎಷ್ಟು ಹೇಳಿದ್ರು ಕೇಳಲ್ಲ. ಆ ಮ್ಯಾನೇಜರು ಕಲ್ಯಾಣ ಮಂಟಪದ ಓನರ್ಗೂ ಹೇಳಿಬಿಟ್ಟು ಇವಳು ಮೋಸ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಇಂಥವ್ರಿಗೆ ಯಾಕೆ ಆರ್ಡ್ರನ್ನ ಕೊಡ್ತೀರಾ ನೀವು, ಮೊದಲು ಯಾರು ಮಾಡ್ತಿದ್ರು ಅವ್ರಿಗೆ ಕೊಡಬೇಕಿತ್ತಲ್ವ ಅಂಥೇಳಿ ಅವರು ಕೂಡ ಓನರ್ ತಪ್ಪು ತಿಳ್ಕೊಂಡು ಇವಳು ಮೀನನ್ನ ಬೈದ್ಬಿಟ್ಟು ಹೋಗ್ಬಿಡ್ತಾರೆ. ಇವಳು ಸಪ್ಪೆ ಮರೆ ಹಾಕ್ಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಆಗ ಶಾಂತಿ ಇಲ್ಲಿ ಎಲ್ಲ ಊಟ ತರಿಸಿರ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಏನತ್ತೆ ನೀವು ನಾನು ಏನಾದರೂ ಆರ್ಡ್ರ್ ಮಾಡಿದರೆ ಚೆನ್ನಾಗಿರಲ್ಲ, ಮಾಡಬೇಡ ಅಂತ ನೀವೇ ಹಾಗೆ ಒಂದ್ಸಲ ಕೋಪ ಒಂದ್ಸಲ ಸಂತೋಷ ಅಂತಾರಲ್ಲ, ಹಾಗಾಗಿ ನನಗೆ ಇವತ್ತು ತುಂಬ ಸಂತೋಷವಾಗಿದ್ದೀನಿ, ಅದಕ್ಕೆ ತರಿಸಿದ್ದೀನಿ ಅಂತ ಹೇಳ್ತಾರೆ. ಏ ಮೀನಾ, ನೀನೇನು ಅಡುಗೆ ಮಾಡೋದು ಬೇಕಾಗಿಲ್ಲ, ಇವತ್ತು ಫುಲ್ ರೆಸ್ಟ್ ನಿನಗೆ, ಬಾ ಬಂದು ಊಟ ಮಾಡು ಅಂತ ಹೇಳಿಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ, ಏನಾಯ್ತತ್ತೆ ಮೀನಾ ಆ ರೀತಿ ಇದ್ದಾರೆ, ನೀವೇನು ಇಷ್ಟು ಖುಷಿಯಾಗಿದ್ದೀರಾ, ಏನಾದರೂ ಕಾರಣ ಇದೆಯಾ ಅಂತ ಕೇಳ್ತಾಳೆ. ಅದೆಲ್ಲ ಒಂದು ಇದು ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ವಿಶಾಲಾಕ್ಷಿ ಕೂಡ ಫೋನ್ ಹಚ್ಚಿ ಮಾತಾಡ್ತಾರೆ. ಶಾಂತಿ ಹೀಗೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ಕೈ ತಪ್ಪೋಗಿದೆ, ಅದಕ್ಕೆ ಅವಳು ಹಾಗಿರೋದು ಅಂಥೇಳಿ ಹೇಳಿದಾಗ ಅವಳು ಶಾಂತಿಗೆ ಅಂತೂ ತುಂಬಾ ಖುಷಿ ಆಗುತ್ತೆ. ಆಗ ಅವ್ರು ರಂಗನಾಥ್ ಅವ್ರು ಬರ್ತಾರೆ. ಮತ್ತು ಇವಳು ಮೀನನ ಮನೆಗೆ ಅವರು ಆರ್ಡ್ರ್ ಕೆಲಸ ಮಾಡಿದವರು ದುಡ್ಡು ಕೇಳೋದಕ್ಕೆ ಬರ್ತಾರೆ. ನಿನ್ನ ಹತ್ರ ಹೇಗೆ ಕೇಳೋದು ಅಂತ, ನಿನ್ನ ಹತ್ರ ಹೇಗೆ ಕೇಳಬೇಕನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ ಮೀನಾ, ನೀನು ಯಾವಾಗಲೂ ಮುಂಚೆನೇ ಕೊಟ್ಬಿಡ್ತಿದ್ದೆ, ಆದರೆ ನನ್ನ ಮಗಳು ಹುಷಾರಿಲ್ಲ, ಅದು 2000 ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಇವಳು ಕೂಡ ನಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಇಬ್ಬರು ಬರ್ತಾರೆ. ಒಟ್ಟಿನಲ್ಲಿ ಅವರಿಗೆ 3000 ರೂಪಾಯಿ ಬೇಕಾಗಿರುತ್ತೆ. ಆಗ ಮೀನಾ, ಅಯ್ಯೋ ಹೌದಾ ಅಕ್ಕ, ನನ್ನ ಹತ್ರನೂ ದುಡ್ಡಿಲ್ವಲ್ಲ, ಇನ್ನೂ ಡೆಕೋರೇಷನ್ ಅವರು ಕೊಟ್ಟಿಲ್ಲ ದುಡ್ಡು ಅಂತ ಹೇಳ್ಬಿಟ್ಟು, ಬನ್ನಿ ಸರಿ ಅಕ್ಕ ನಾನು ಅಮ್ಮನ ಹತ್ರ ಇಸ್ಕೊಡ್ತೀನಿ ಅಂತೇಳಿ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಆಗ ಅಲ್ಲಿ ಅವ್ರ ಅಮ್ಮನ ಹತ್ರ ಕೇಳಿದಾಗ ಅವ್ರ ಅಮ್ಮ ಕೂಡ 1500 ಇದೆ ಕಣೆ ಅಂತ ಹೇಳ್ತಾರೆ. ಹಾಗೆ ಕನಕ ಮತ್ತು ಮಂಜೆ ಒಳಗೆ ಏನು ಮಾಡ್ತಾಯಿದ್ದಾರೆ ಅಂತ ನೋಡುವಾಗ ಅವರು ಕೂಡ ನನ್ನ ಹತ್ರ 800 ಇದೆ, ನನ್ನ ಹತ್ರ 700 ಇದೆ ಅಂತೇಳಿ ಇಬ್ಬರು ಕೂಡ ಸಮಪಾಲು ಮಾಡಿಕೊಂಡು ಕೊಡ್ತಾರೆ. ಹಾಗಾಗಿ ಅವರೆಲ್ಲರೂ ಹೊರ್ಟೋಗ್ತಾರೆ. ಇಂಥ ನಿನ್ನ ಒಳ್ಳೆ ಮನಸ್ಸಿಗೆ ಅವರು ಎಂಥ ದೊಡ್ಡ ಮೋಸ ಮಾಡಿದ್ದಾರೆ ಕಣೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೋಗ್ಲಿ ಬಿಡಮ್ಮ ಅಂತೇಳಿ ಬೇಜಾರು ಮಾಡಿಕೊಂಡು ಮತ್ತೆ ಮೀನಾ ಮನೆಗೆ ಬರ್ತಾಳೆ. ಆಗ ಬರೋಷ್ಟರಲ್ಲಿ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಮನೇಲಿ ನಾನು ಒಬ್ಳು ಇದ್ದೀನಿ, ಎಲ್ಲಿಗೆ ಹೋಗ್ತೀನಿ ಎಲ್ಲಿಗಿಲ್ಲ ಬರೋದು, ಊರು ಸುತ್ತೋದೆಲ್ಲ ಆಯ್ತೇನೆ ನಿನಗೆ, ಅಡುಗೆ ಯಾವಾಗ ಮಾಡ್ತೀಯಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯ್ತತ್ತೆ ಈಗ ಮಾಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಅಲ್ಲಿ ಅಷ್ಟರಲ್ಲಿ ರಂಗನಾಥ್ ಅವರು ಬರ್ತಾರೆ. ಅದನ್ನು ಬ್ರೆಡ್ ಪ್ಯಾಕೆಟ್ ಹಿಡ್ಕೊಂಡು ಬರ್ತಾ ಇರ್ತಾರೆ. ಏನು ಮಾವ ನೀವು ಬ್ರೆಡ್ ತೊಗೊಂಡು ಬರ್ತಾ ಇದ್ದೀರಲ್ಲ ಅಂತ ಕೇಳಿದಾಗ, ಇಲ್ಲಮ್ಮ ಅವ್ನು ನನಗೆ ಮೊನ್ನೆ ಅರ್ಧಿದ ನೋಟ್ ಕೊಟ್ಟಿದ್ದೆ, ವಾಪಸ್ ತೊಗೊಂಡ್ರೆ ತೊಗೊಲಿಲ್ಲ, ನನಗೆ ಮೋಸ ಮಾಡಿದ, ಅದಕ್ಕೆ ಮನೆಗೆ ಬಂದು ಅದನ್ನು ಪ್ಯಾಚ್ ಮಾಡಿಕೊಂಡು ಮತ್ತೆ ಹೋಗಿ ಅವನ ಅಂಗಡಿಯಲ್ಲೇ ಬ್ರೆಡ್ ತೊಗೊಂಡು ವಾಪಸ್ ಚಿಲ್ಲರೆ ತೊಗೊಂಬಂದಿದ್ದೀನಿ ಅಂತ ಹೇಳಿದಾಗ ಮೀನನಿಗೆ ಓಹೋ ಈ ರೀತಿ ಮಾಡಬೇಕಲ್ಲ ಅಂತಂದೇಳಿ ಒಂದು ರೀತಿ ಐಡಿಯಾನ ಉಟ್ಕೊಳ್ಳುತ್ತೆ ಮೀನಾ. ಆಗ ಒಂದು ಐಡಿಯಾ ಮಾಡ್ತಾಳೆ. ಐಡಿಯಾ ಮಾಡ್ಕೊಂಡು ಸೀದಾ ಮೀನಾ ಅಮ್ಮ ಅವ್ರ ಅಮ್ಮನ ಮನೆಗೆ ಹೋಗ್ತಾಳೆ. ಕನಕನ ಹತ್ರ ಫೋನ್ ಮಾಡಿ ನೀನು ಸೀತಾ ಅಂತ ಹೇಳು, ಆ ವಿಶಾಲಾಕ್ಷಿಗೆ ಫೋನ್ ಹಚ್ಚಿ ನನ್ನ ಹತ್ರ ಆರ್ಡ್ರ್ ಇದೆ ಅಂತ ಹೇಳ್ಬಿಟ್ಟು ಹೇಳು, ಅವಳ ವಾಯ್ಸ್ನ ಎಲ್ಲ ರೆಕಾರ್ಡ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಕನಕ ಆ ಕೆಲಸನ ಮಾಡಿಬಿಟ್ಟು ಮೀನನಿಗೆ ಯಾಕಕ್ಕ ರೆಕಾರ್ಡಿಂಗ್ ಅಂತ ಹೇಳಿ ಕೇಳ್ತಾ ಇದ್ದೆ, ಆ ವಾಯ್ಸ್ನ ನನಗೆ ಕಳಿಸು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮೀನಾ ಅದನ್ನೆಲ್ಲ ತೊಗೊಂಡು ಬಂದು ಶ್ರುತಿ ಹತ್ರ ಒಂದು ಹೆಲ್ಪ್ ಕೇಳ್ತಾಳೆ. ಅಯ್ಯೋ ಮೀನಾ ಅವರೇ ನೀವೇನು ಹೆಲ್ಪ್ ಅಂತಿದ್ದೀರಾ, ನೀವೇನು ಹೇಳಿದ್ರು ಮಾಡ್ತೀನಿ ಅಂತೇಳಿ ಶ್ರುತಿ ಹೇಳ್ತಾಳೆ. ಆಗ ಮೀನಾ ಹೀಗೀಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಯಿತು ಬಿಡಿ ಮಾಡೋಣ ಅಂತ ಹೇಳ್ತಾರೆ. ಆದರೆ ನನಗೆ ಆ ವಾಯ್ಸ್ ಕೇಳಬೇಕು, ಆನಂತರ ನಾನು ಮಾತಾಡೋದು ಅಂತ ಹೇಳಿದಾಗ ಆ ವಿಡಿಯೋ ಇದೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಕೇಳಿಸ್ತಾಳೆ. ಹಾಗಾದರೆ ಎರಡು ಸಲ ಪ್ಲೇ ಮಾಡಿಬಿಟ್ಟು ಚೆನ್ನಾಗಿ ಸೇಮ್ ವಿಶಾಲಾಕ್ಷಿ ಥರನೇ ಮಾತಾಡ್ತಾಳೆ. ಆಗ ಮ್ಯಾನೇಜರ್ಗೆ ಫೋನ್ ಹಚ್ಚಿ, ಆ ಮೀನನ್ ಕೊಡಬೇಕಾಗಿರೋ ದುಡ್ಡು ಎಲ್ಲ ನಿನ್ನ ಹತ್ರನೇ ಇದೆ ಅಲ್ವಾ, ಅದನ್ನು ತೊಗೊಂಡು ಸೀದಾ ದೇವಸ್ಥಾನಕ್ಕೆ ಬಾ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಆ ಮ್ಯಾನೇಜರು ವಿಶಾಲಾಕ್ಷಿನೇ ಅಂದ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಬರ್ತಾನೆ. ಈ ಕಡೆ ಕನಕ ಹೋಗ್ಬಿಟ್ಟು ವಿಶಾಲಾಕ್ಷಿನೇ ದೇವಸ್ಥಾನಕ್ಕೆ ಬನ್ನಿ, ನಿಮಗೆ ಅಡ್ವಾನ್ಸ್ ಕೊಡಬೇಕಂತ ಹೇಳಿದ್ದಾರೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಮೀನಾ ಕೂಡ ಕಲ್ಯಾಣ ಮಂಟಪ ಓನರ್ನ ಕೂಡ ಜೊತೆಗೆ ಕರ್ಕೊಂಡು ಬಂದು ನಿಂತಿರ್ತಾಳೆ. ಆಗ ಮ್ಯಾನೇಜರ್ ಬಂದು ವಿಶಾಲಾಕ್ಷಿ ಅವ್ರು ನೋಡ್ತಾನೆ. ವಿಶಾಲಾಕ್ಷಿ ಅವ್ರು ನೋಡ್ತೀನಿ, ಇವನೇನು ಇಲ್ಲಿ ಬಂದಿದ್ದಾನಲ್ಲ ಅಂತ ಹೇಳ್ತಾರೆ. ಆಗ ಮ್ಯಾನೇಜರ್ ಬಂದು, ತಗೊಳ್ಳಿ ಮೇಡಮ್ ನಿಮ್ಮ ಉಳಿದಿರೋ ಹಣನ ಅಂತ ಹೇಳ್ಬಿಟ್ಟು, ಇದನ್ನು ಮನೆಗೆ ತಂದು ಕೊಡಿ ಅಂತ ಹೇಳಿದ್ನಲ್ಲ, ಇಲ್ಲಿ ಯಾರು ಹೇಳಿದ್ರು ನಿಮಗೆ ಅಂತ ಹೇಳ್ತಾರೆ. ನೀವೇ ತಾನೇ ಈಗ ಸ್ವಲ್ಪ ಹೊತ್ತಿನ ಮುಂಚೆ ಫೋನ್ ಹಚ್ಚಿ ಹೇಳಿದ್ರಲ್ಲ ಇಲ್ಲಿಗೆ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಆಗ ಎಲ್ಲ ಮಾತಾಡಿದ್ದನ್ನು ಮ್ಯಾನೇಜರ್ ಕೂಡ ಇದು ಓನರ್ ಕೂಡ ಕೇಳಿಸ್ಕೊಂಡಿರ್ತಾನೆ. ಆಗ ಮೀನಾ ನಗ್ತಾ ಕ್ಲಾಪ್ಸ್ ಹಾಕ್ತಾ ಬರ್ತಾಳೆ. ಅದನ್ನೆಲ್ಲ ಮಾಡಿದ್ದು ನಾನು ಸರ್, ಈಗಾದರೂ ಗೊತ್ತಾಯ್ತಲ್ಲ ಇದರಲ್ಲಿ ಯಾರು ಮೋಸ ಮಾಡಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಓನರ್ ಕೂಡ ಹೌದು ಇದೇ ರೀತಿ ಮಾಡಿದ್ದಾರೆ ಇವರು ಮೋಸ ನನಗೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇನ್ನು ಮುಂದೆ ನಮ್ಮ ಕಲ್ಯಾಣ ಮಂಟಪದಲ್ಲಿ ಯಾವುದೇ ಡೆಕೋರೇಷನ್ ಆರ್ಡ್ರ್ ಬಂದರೆ ನಿನಗೆ ಹೇಳ್ತೀನಮ್ಮ ಮೀನಾ, ನೀನೇ ಮಾಡು, ಈ ವಿಶಾಲಾಕ್ಷಿಗೆ ನಾನು ಹೇಳೋದೇ ಇಲ್ಲ. ಹಾಗೆ ನಿಮ್ಮ ಮ್ಯಾನೇಜರ್ ಇನ್ನೊಂದ್ಸಲ ನೀನು ಕಲ್ಯಾಣ ಮಂಟಪ ಕಡೆ ಯಾವ ತಲೆ ಹಾಕಿ ಕೂಡ ಮಲಗಬೇಡ ಅಂತ ಹೇಳ್ಬಿಟ್ಟು ಇಷ್ಟರಲ್ಲಿ ಅವಳು ಈ ರೀತಿ ರಿವೆಂಜನ್ನು ತೀರ್ಸ್ಕೊತಾಳೆ. ಹಾಗೆ ಮೀನಾ ಗೆದ್ದಾಗೆ ಅಲ್ವಾ. ಇಲ್ಲಿಗೆ ಈ ಸಂಚಿಕೆ ಮುಗಿ.